ಅಕ್ಬರ್ ಮತ್ತು ಬೀರಬಲ್, ಬುದ್ಧಿ, ಧೈರ್ಯ ಮತ್ತು ನ್ಯಾಯದ ಮಹಾಕಥೆ. ಅದ್ಭುತ ದೆಹಲಿ ನಗರ ಓಪನಿಂಗ್ ಸೀನ್. 3D cartoon Delhi ನಗರ, ಜನಜಂಗುಳಿ, ಅಂಗಡಿಗಳು, ಮಕ್ಕಳು ಓಡಾಡುವುದು. ವಾಯ್ಸ್ ಓವರ್: ಒಂದಾನೊಂದು ಕಾಲದಲ್ಲಿ ಭಾರತದ ಹೃದಯವಾದ ದೆಹಲಿಯಲ್ಲಿ ಶಕ್ತಿಶಾಲಿ ಮತ್ತು ನ್ಯಾಯಪ್ರಿಯ ಚಕ್ರವರ್ತಿ ಅಕ್ಬರ್ ಆಳುತ್ತಿದ್ದನು. ಅವನ ಆಳ್ವಿಕೆಯಲ್ಲಿ ಬಡವನು ಸುರಕ್ಷಿತ, ಬಲಹೀನನು ಧೈರ್ಯಶಾಲಿ ಮತ್ತು ನ್ಯಾಯ ಎಲ್ಲರಿಗೂ ಒಂದೇ ಆಗಿತ್ತು. ಆ ನ್ಯಾಯದ ಹಿಂದೆ ಇದ್ದ ಬುದ್ಧಿವಂತ ಯಾರು ಗೊತ್ತಾ? ಬೀರಬಲ್. ಬೀರಬಲ್ ಪರಿಚಯ. ಬೀರಬಲ್ ಕುತೂಹಲದ ಕಣ್ಣುಗಳು, ಸದಾ ನಗುಮುಖ. ಬೀರಬಲ್ ಎಂದರೆ ಕೇವಲ ಮಂತ್ರಿ ಅಲ್ಲ, ಅವನು ಬುದ್ಧಿವಂತ, ಧೈರ್ಯಶಾಲಿ ಮತ್ತು ಯಾವ ಸಮಸ್ಯೆಯನ್ನಾದರೂ ನಗುತ್ತಾ ಪರಿಹರಿಸುವ ವ್ಯಕ್ತಿ. ಮಕ್ಕಳು ಅವನನ್ನು ಪ್ರೀತಿಸುತ್ತಿದ್ದರು, ಬಡವರು ಅವನನ್ನು ನಂಬುತ್ತಿದ್ದರು. ಆದರೆ ಕೆಲವು ಮಂತ್ರಿಗಳು ಅವನನ್ನು ಅಸೂಯೆಯಿಂದ ನೋಡುತ್ತಿದ್ದರು. ಅಸೂಯೆಯ ಕುತಂತ್ರ. ಮಂತ್ರಿಗಳು ಗುಪ್ತವಾಗಿ ಮಾತನಾಡುವುದು. ಮಂತ್ರಿಯೊಬ್ಬ, ಬೀರಬಲ್ ಯಾವಾಗಲೂ ಗೆಲ್ಲುತ್ತಾನೆ, ನಾವು ಏನಾದರೂ ಮಾಡಿ ಅವನನ್ನು ಸೋಲಿಸಬೇಕು. ಇನ್ನೊಬ್ಬ ಮಂತ್ರಿ, ಅವನ ಬುದ್ಧಿಯನ್ನು ಪರೀಕ್ಷಿಸುವಂತೆ ಮಹಾರಾಜನಿಗೆ ಸಲಹೆ ಕೊಡೋಣ. ದುಷ್ಟ ನಗು. ಅಕ್ಬರ್ನ ಹೊಸ ಸವಾಲು. ದರ್ಬಾರ್ ಹಾಲ್. ಎಲ್ಲರೂ ಮೌನ. ಅಕ್ಬರ್: ಬೀರಬಲ್, ನಿನ್ನ ಬುದ್ಧಿ ನಿಜವಾಗಿಯೂ ಅಷ್ಟು ಶ್ರೇಷ್ಠವೇ ಎಂದು ಪರೀಕ್ಷಿಸಬೇಕು. ಬೀರಬಲ್ ಶಾಂತವಾಗಿ, ಮಹಾರಾಜ, ಪರೀಕ್ಷೆ ಯಾವಾಗಲೂ ಬುದ್ಧಿಯನ್ನು ಹೆಚ್ಚಿಸುತ್ತದೆ. ಅಕ್ಬರ್ ನಗುತ್ತಾ, ಸರಿ, ಈ ಪ್ರಶ್ನೆಗೆ ಉತ್ತರ ಕೊಡು. ಈ ರಾಜ್ಯದಲ್ಲಿ ಸಂತೋಷ ಹೆಚ್ಚು ಇದೆಯಾ ಅಥವಾ ದುಃಖ ಹೆಚ್ಚು ಇದೆಯಾ? ದರ್ಬಾರಿಗಳು. ಬೀರಬಲ್ನ ಸಮಯ ಕೇಳಿಕೆ. ಬೀರಬಲ್: ಮಹಾರಾಜ್, ನನಗೆ 3 ದಿನ ಸಮಯ ಬೇಕು. ಅಕ್ಬರ್: ಅನುಮತಿ. ಬೀರಬಲ್ ರಾಜ್ಯ ಸಂಚಾರ. 3D cartoon Birbal ಹಳ್ಳಿಗೆ ಹೋಗುವುದು. ರೈತನ ಮನೆ, ಕಾರ್ಮಿಕರ ಜೀವನ, ಮಕ್ಕಳ ಆಟ, ಬಡವರ ಕಷ್ಟ ಸಂತೋಷದ ಕ್ಷಣಗಳು. ಬೀರಬಲ್ ಎಲ್ಲವನ್ನೂ ಗಮನಿಸುತ್ತಾನೆ. ಬೀರಬಲ್ ಮನಸ್ಸಿನಲ್ಲಿ, ಸಂತೋಷ ಮತ್ತು ದುಃಖ ಒಂದೇ ನಾಣ್ಯದ ಎರಡು ಮುಖಗಳು. ಉತ್ತರದ ದಿನ. ದರ್ಬಾರಿನಲ್ಲಿ ಕುತೂಹಲ. ಅಕ್ಬರ್: ಬೀರಬಲ್, ಉತ್ತರ ಏನು? ಬೀರಬಲ್: ಮಹಾರಾಜ್, ಈ ರಾಜ್ಯದಲ್ಲಿ ಸಂತೋಷವೂ ಇದೆ, ದುಃಖವೂ ಇದೆ. ಆದರೆ ನ್ಯಾಯ ಇದ್ದರೆ ಸಂತೋಷ ಹೆಚ್ಚಾಗುತ್ತದೆ, ನ್ಯಾಯ ಇಲ್ಲದಿದ್ದರೆ ದುಃಖ ಹೆಚ್ಚಾಗುತ್ತದೆ. ಅಕ್ಬರ್: ಅದ್ಭುತ. ಹೊಸ ಕುತಂತ್ರ, ಬಂಗಾರದ ಪ್ರಶ್ನೆ. ಮಂತ್ರಿಗಳು ಮತ್ತೆ ಅಸೂಯೆಯಿಂದ. ಮಂತ್ರಿಯೊಬ್ಬ: ಮಹಾರಾಜ, ಬೀರಬಲ್ಗೆ ಇನ್ನೊಂದು ಪ್ರಶ್ನೆ. ಅಕ್ಬರ್: ಹೇಳಿ. ಮಂತ್ರಿಯೊಬ್ಬ: ಒಂದು ಬಂಗಾರದ ನಾಣ್ಯ ಕಾಣೆಯಾಗಿದೆ, ಯಾರು ಕದ್ದರು ಎಂದು ಬೀರಬಲ್ ಹೇಳಲಿ.
ಬೀರಬಲ್ನ ಬುದ್ಧಿವಂತಿಕೆ. ಬೀರಬಲ್ ಎಲ್ಲ ಮಂತ್ರಿಗಳಿಗೆ ಕಡ್ಡಿ ಕೊಡುತ್ತಾನೆ. ಬೀರಬಲ್, ನಾಳೆ ಬೆಳಿಗ್ಗೆ ಕಳ್ಳನ ಕಡ್ಡಿ ಒಂದು ಅಂಗುಲ ಉದ್ದವಾಗಿರುತ್ತದೆ. ಎಲ್ಲರೂ ಗಾಬರಿ. ಸತ್ಯ ಹೊರಬರುತ್ತದೆ. ಮರುದಿನ ಒಬ್ಬ ಮಂತ್ರಿಯ ಕಡ್ಡಿ ಮಾತ್ರ ಚಿಕ್ಕದು. ಬೀರಬಲ್ ಕಳ್ಳ ಸಿಕ್ಕಿದ್ದಾನೆ. ಮಂತ್ರಿಯು ತಪ್ಪು ಒಪ್ಪಿಕೊಳ್ಳುತ್ತಾನೆ. ಅಕ್ಬರ್ನ ಪ್ರಶಂಸೆ. ಅಕ್ಬರ್ ಹರ್ಷದಿಂದ, ಬೀರಬಲ್, ನೀನು ನಮ್ಮ ರಾಜ್ಯದ ಅಮೂಲ್ಯ ರತ್ನ. ಅವನು ಬೀರಬಲ್ಗೆ ಬಹುಮಾನ ನೀಡುತ್ತಾನೆ. ಕಥೆಯ ಸಂದೇಶ, ಮೋರಲ್. ಬುದ್ಧಿ ಎಂದರೆ ಮೋಸವಲ್ಲ, ನ್ಯಾಯ ಎಂದರೆ ಶಕ್ತಿ. ಸತ್ಯ ಯಾವಾಗಲೂ ಗೆಲ್ಲುತ್ತದೆ, ಅಸೂಯೆ ಸದಾ ಸೋಲುತ್ತದೆ.